ಏ ಪಾಪು, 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 ನಾನು ಮುದ್ದು ಕಂದನಪ್ಪ ಇದು, ನಾನು ಮುದ್ದು ಕಂದನು. ಅಮ್ಮನಿಗೋಸ್ಕರ ಏನೇನು ಮಾಡ್ತೈತೆ ನೋಡಮ್ಮ ಇದು. ಅಲ್ಲ ಮಗನೇ, ಅವಳು ಅಲ್ಲಿ ನಮ್ಮೂರಾಗ ಅವಳೆ ಸಿದ್ದಾಪುರದಾಗೆ. ಇಲ್ಲಿ ಏನು ಮಾಡ್ತಾ ಇದೀಯ ನೀನು? ಅವಳ ನಿಮ್ಮ ಅತ್ತಿಗೆ? ಇವಾಗ ತಾನೇ ನಾನು ನೋಡ್ಕೊಂಬಂದೆ, ಅವಳು ಸಿದ್ದಾಪುರದಾಗೆ ಅವಳೆ. ಇವಳು ಯಾರು? ಅಯ್ಯಪ್ಪ ಎತ್ತದೆ, ಅವಳು ನಿಮ್ಮ ಅತ್ತಿಗೆ ಅಲ್ಲಮ್ಮ, ಯಾರೋ ಇವಳು. ನಾನೊಂದು ಕೆಲಸ ಹೇಳಿದ್ರೆ ನೀನೊಂದು ಕೆಲಸ ಮಾಡ್ತೀಯಲ್ಲ. ಹಾ, ಅವಳು ಊರಿಗೆ ಬಂದವಳೆ, ಊರಾಗವಳೆ. ಹ್ಞೂ, ಯಾಕೆ ನಿಂಗೆ ಗುರು ಸಿಕ್ಕಿಲ್ಲ? ಹೌದಾ, ಅವಳೇ ಕಲ್ತಾ ಇರೋದು? ಒಳ್ಳೆ ಕೆಲಸ ಮಾಡ್ದೆ, ಒಳ್ಳೆ ಕೆಲಸ ಮಾಡೋನೆ. ಹ್ಞೂ ನೋಡು ಮಗನೇ, ಅವಳು ಅಲ್ಲವಳೆ, ಅವಳಿಗೆ ನಾವು ಟಾರ್ಚರ್ ಕೊಡಬೇಕಾಗಿರೋದು. ನೀನು ಇಷ್ಟು ದಿನದಿಂದ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದೆ. ಬಾ, ನಾವು ಹೋಗೋಣ ಬಾ. ಇವರೆಲ್ಲಮ್ಮ, ನಾನು ನೋಡ್ತಿದ್ದೆ ಅವಳು ಬೇರೆ, ಇವ್ರು ಬೇರೆ. ಬಾ ಹೋಗೋಣ ಬಾ, ನಾವು ಬಾ ಹೋಗೋಣ. ಅವಳ ಹೆಸರು ಚೈತನ್ಯ ಅಂತ. ನಿನ್ನ ಹೆಸರು ಇನ್ನೂ ಇಕ್ಕಿಲ್ಲ. ನಾನು ಹೇಳದ್ನಲ್ಲ ನಿಮ್ಮ ಅಪ್ಪನ ಹತ್ರ ಹೋಗಿ ಕೇಳು ಅಂತ. ಸರಿ ಬಾ, ಇವಾಗ ಎಲ್ಲರೂ ಒಂದೇ ಹತ್ರ ಅವ್ರೆ ಬಾ, ಎಲ್ಲರಿಗೂ ಹಬ್ಬ ಮಾಡಿ ಅಂತೆ ಬಾ. ನಾನು ಒಡವೆ ದುಡ್ಡು ಎಲ್ಲ ಎತ್ಕೊಂಡು ಹೊರಟೋಗ್ಬಿಟ್ಟವನೆ ಕಾಳು ಮುಂಡೆ ಮಗನು. ಎಂತ ಕೆಲಸ ಮಾಡ್ಬಿಟ್ಟು ನಾವು ಸತ್ತೋಗೋನಂತ ನಾವು ಕರ್ಕೊಂಡೋಗಿ ರೂಮಾಗಿ ಇಕ್ಕಿದ್ರೆ ರೂಮಾಗಿಂದೆಲ್ಲ ಬಾಚ್ಕೊಂಡು ಹೋಗೋನಲ್ಲಪ್ಪ.
ಅಲ್ಲ, ಆ ಕಳ್ಳು ಮನೆಯೊಳಗೆ ಹೆಂಗೆ ಬನ್ನು, ಹೆಂಗೆ ಬನ್ನು ಅಂತ ನಿಮ್ಮಿಬ್ಬರನ್ನು ಕೇಳ್ತಾ ಇರೋದು.
ನಾವು ನೋಡೇ ಇಲ್ಲ, ಅವನು ಹೆಂಗೆ ಬಂದು ಒಳಗೆ ಸೇರ್ಕೊಂಡು ನಾನು ನೋಡೇ ಇಲ್ಲ. ನೀನೇ ಏನೋ ನೋಡ್ದೇನೆ ಸಂಗೀತ? ನಾನು ಅಮ್ಮ ನೋಡ್ಲೆ, ನೀನೇ ನನ್ನ ಮೇಲೆ ಹೇಳ್ತಾ ಇದೀಯಾ?
ಒಂದೇ ಒಂದು ನಿಮಿಷ ಈ ಮನೆಗೆ ಇರೋಕ್ಕೆ ಲಾಯಕ್ಕಿಲ್ಲ ನೀವು. ಎಷ್ಟು ಬೇಜವಾಬ್ದಾರಿ ಹೆಂಗಸರಾಗಿದ್ದೀರ ಇಬ್ರು. ಹಾಂ, ತಿಳ್ಕೊಂಡು ಎಮ್ಗೊಟ್ಟಿಗೆ ನಿದ್ದೋಕೊಂಡಿದ್ಬಿಟ್ರೆ ಎಷ್ಟು ದುಡ್ಡು ಎಷ್ಟು ಒಡವೆ ಕಳ್ತನ ಆಗಿರೋದು. ಅದೇನು ಮಾಡ್ತೀರೋ ಏನು ಬಿಡ್ತೀರೋ ನನಗೆ ತಿಳಿದು. ಅಷ್ಟು ದುಡ್ಡು ಅಷ್ಟು ಒಡವೆ ಸಂಪಾದನೆ ಮಾಡ್ಕೊಂಬರಂಗಿದ್ರೆ ಮನೆ ಒಳಗೆ ಬಾ, ಇಲ್ಲ ಅಂತಂದ್ರೆ ಬರಬೇಡ. ಭಾರಿ ದುರಂಕಾರ ನಿಮ್ಮಿಬ್ಬರಿಗೂ. ಅದೇನಕ್ಕೆ ಈ ದುರಂಕಾರ ಬೀಳ್ತಾ ಇದ್ದೀರೋ ನಂಗಂತೂ ತಿಳಿತಾ ಇಲ್ಲ.
ಅಲ್ಲ ಸ್ವಾಮಿ, ಯಾವನೋ ಬಂದು ಕಳ್ತನ ಮಾಡ್ಕೊಂಡು ಹೋದ್ರೆ ಅದಕ್ಕೆ ನಾವ ಹೊಣೆ, ನಾವ ಹೊಣೆ.
ಮನೆ ಲಾಕ್ ಮಾಡಬೇಕಾಗಿತ್ತಾನೆ, ಲಾಕ್ ಮಾಡಬೇಕಾಗಿತ್ತು ತಾನೇ? ಹೌದು, ನಾನು ಯಾಕೆ ಸುಮ್ಮ ಸುಮ್ಮನೆ ಹಿಂಗೆಲ್ಲ ಕಿರ್ಚಾಡ್ತಾ ಇದ್ದೀನಿ? CCTV ನೋಡಿದ್ರೆ ಎಲ್ಲ ಗೊತ್ತಾಗುತ್ತೆ. CCTV ನೋಡಿಬಿಟ್ಟು ಆಮೇಲೆ ಹೇಳ್ತೀನಿ.
ಅಯ್ಯೋ ಏನೇ ಇದು, ನಿಮ್ಮ ಅಪ್ಪನ CCTV ನೋಡ್ತೀನಿ ಅಂತ ಅವನೇ ನಮ್ಮನೇಲಿ ಸುಮ್ಮನೆ ಬಿಡ್ತಾನೆ ಸಂಗೀತ? ಎಲ್ಲ ನೀನೇ ಮಾಡಿದ್ದಮ್ಮ, ಒಡವೆ ಹೋಯ್ತು, ಎಲ್ಲ ಹೋಯ್ತಮ್ಮ. ಏನಮ್ಮ ಮಾಡೋದು ಇವಾಗ? ಅಪ್ಪನ ಮನೆಯಿಂದ ಆಚ್ಕಾಕ್ತೀನಿ ಅಂತವನೇ.
ಏನ್ರ ಇದು? ಯಾರ ಇವನು? ಏನಕ್ಕೆ ಕರ್ಸಿದ್ರಿ ಇವನ್ನ ಮನೆ ಒಳಗೆ? ಇಲ್ಲಿ ನೋಡ್ರಿ ಇಬ್ರುನ. ಏನಕ್ಕೆ ಕರ್ಸಿದ್ರಿ ಇವನ್ನ? ಯಾರು ಇವನು?
ಅಯ್ಯೋ ಸ್ವಾಮಿ, ನಾವ್ ಹೇಳ್ತಾ ಇದ್ರಲ್ಲ ಮನೆಗೆ ದೆವ್ವ ಅದೆ ದೆವ್ವ ಅದೆ ಅಂತ ಹೇಳ್ಬಿಟ್ಟು, ಆ ದೆವ್ವ ಆಗ್ಲೂ ರಾತ್ರಿ ನಮ್ಗೆ ಕಾಟ ಕೊಡ್ತಾ ಇತ್ತು. ಇವನು ಯಾರೋ ಸ್ವಾಮೀಜಿ ಅಂತ ಹೇಳಿದ್ನು. ಅದಕ್ಕೋಸ್ಕರ ಆ ದೆವ್ವ ನೋಡ್ಸೋದಕ್ಕೋಸ್ಕರ ಕರ್ಸಿದ್ದಷ್ಟೇ. ಇವನು ಹಿಂಗೆ ಕಳ್ತನ ಮಾಡ್ಕೊಂಡು ಹೋಗ್ತಾನೆ ಅಂತ ನಮ್ಗೆ ತಿಳಿದ್ವು.
ಯಾವ್ದು ದೆವ್ವ? ಕೂಗ್ರಿ ದೆವ್ವನ, ಅದೆಲ್ಲದು ಕೂಗ್ರಿ, ಕೂಗಬೇಕು ದೆವ್ವನ.
ಅಪ್ಪ ಇಷ್ಟೊತ್ನಾಗ ಬರಲ್ಲಪ್ಪ ಅದು, ರಾತ್ರಿ ಹೊತ್ತು ಮಾತ್ರ ಬರೋದು. ಅದಕ್ಕೆ ಅಮ್ಮನ ಅದ್ಯಾವುದೋ ಸ್ವಾಮೀಜಿ ಅಂತ ಹೇಳ್ಬಿಟ್ಟು ಕಳ್ಸಿದ್ಲು, ಅವ್ನು ಹಿಂಗೆಲ್ಲ ಮಾಡ್ತಾನೆ ಅಂತ ನಮ್ಗೆ ತಿಳಿದಪ್ಪ.
ನೋಡು, ಒಡವೆ ದುಡ್ಡು ಎಲ್ಲದು ಅಂತ ತಗೊಂಬಂದು ಕೊಟ್ಟರೆ ಸರಿ, ಇಲ್ಲ ಅಂತಂದರೆ ನಿಮ್ಮಿಬ್ಬರನ್ನ ಏನು ಮಾಡ್ತೀನಿ ನೋಡ್ತಾ ಇರೋ. ಕತ್ತೆಗಳು ತಗೊಂಬಂದು ಕಷ್ಟಪಟ್ಟು ದುಡಿಯೋರು ನಾವು ದುಡಿತಾ ಇದ್ರೆ ಮನೆ ಕೂತ್ಕೊಂಡು ಏನಿದು ನಿಮ್ಮ ಕೆಲಸ? ಹಾಂ,
ರೀ ಏನು ಅಂದ್ರೆ ಕಂಪ್ಲೇಂಟ್ ಏನೋ ಕೊಡ್ತೀನಂದ್ರೆ?
ಮುಚ್ಚು ಬಾಯಿ, ಮುಚ್ಚು ಬಾಯಿ. ಪೊಲೀಸರು ಎನ್ಕ್ವೈರಿ ಮಾಡಕ್ಕೆ ಬರ್ತಾರೆ. ದೆವ್ವಾಯ್ತು, ಅವನ ಯಾವನ ಮಂತ್ರವಾದಿ ಕರ್ಸಿದ್ರಿ, ಹಾಂ, ಅವನ್ನೆಲ್ಲ ಬಾಚ್ಕೊಂಡು ಹೋದ್ನು ಅಂತ ಹೇಳ್ತೀಯಾ? ಎಲ್ಲಿ ಕಂಡಿದ್ದ ನೀ ಜ್ಞಾನನ? ನೀನು ಮಾಡಿರೋ ತಪ್ಪಿಗೆ ಒಂದು ತಿಂಗಳು ಮನೆಯಿಂದ ಆಚೆಗೆ ಇದ್ದೀನಿ ನಿನ್ನ.
ಹಂಗೆಲ್ಲ ಮಾಡಬೇಡ, ಹಂಗೆಲ್ಲ ಮಾಡಬೇಡ.
ಮುಚ್ಚು ಬಾಯಿ.
ಹ್ಞೂ ಅಪ್ಪ, ಅಮ್ಮನ್ನ ಮನೆಯಿಂದ ಆಚೆ ಹಾಕಪ್ಪ, ಆಚೆ ಹಾಕ್ಬಿಡು ಅಮ್ಮನ್ನ ಮನೆಯಿಂದ.
ನಿಮ್ಮ ಅಮ್ಮನ ಮನೆಯಿಂದ ಆಚೆಗೆ ನಿನ್ನ ಮನೆ ಕೂರ್ಸ್ಕೊಂತೀನಿ ಅಂತ ಹೇಳಿದ್ದೀನ? ಇಬ್ಬರು ಮನೆಯಿಂದ ಆಚ್ಕೋಬೇಕು. ನಡೀರಿ ಆಚೆಗೆ, ನಡೀರಿ ಆಚೆಗೆ.
ರೀ ದೇವ್ರನಿಗೂ ಆ ದೆವ್ವ ನಮ್ಗೆ ಕಾಟ ಕೊಡ್ತಾ ಇದ್ದಿದ್ದು ಕರಿ. ನಾನು ಅಪ್ಪನ ಕರ್ಸಿದ್ದಿಲ್ಲ ಅಂದಿದ್ರೆ ನಾನು ಏನು ಕರ್ಸ್ತಾ ಇದ್ದೆ? ಇಷ್ಟು ವರ್ಷದಿಂದ ನೀನು ನನ್ನ ಬುದ್ಧಿ ನೋಡಿಲ್ಲ. ಹಾಂ,
ಮುಚ್ಚು ಬಾಯಿ. ಆ ಚೈತನ್ಯ ಬಂದಾಗಿಂದ ನೀವು ಏನು ಚೇಷ್ಟೆ ಮಾಡ್ತಾ ಇದೀಯ ಅಂತ ನಾನು ನೋಡ್ತಾ ಇದ್ದೀನಿ. ಹಾಂ
ನಾನು ಇಷ್ಟಿನಿಂದ ಮನೆ ಕೆಲಸ ಮಾಡ್ತಾ ಇದ್ದೆ ತಾನೇ, ಮಾಡಿ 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 ಸುಸ್ತಾಗಿ ಇವಾಗ ರೆಸ್ಟ್ ತಗೊಂತ ಇದ್ದೀನಿ. ಅದಕ್ಕೂ ನಿಂಗೆ ಹೊಟ್ಟೆ ಉರಿನಾ?
ನೋಡು, ಅದೆಲ್ಲ ಕತೆ ಬೇಕಾಗಿಲ್ಲ. ಸುಮ್ಮನೆ ನಿನ್ನ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ. ನನಗೆ ಕೆಲಸ ಆದರೆ ನಾನು ಹಾಸ್ಪಿಟ್ಲ್ಗೆ ಹೋಗ್ಬೇಕು. ನಡೀರಿ ಆಚೆಗೆ, ಇಬ್ರು ಮನೆ ಬೀಗ ಹಾಕೊಂಡು ಹೋಗ್ತೀನಿ ನಾನು. ನಡೀರಿ ಆಚೆಗೆ.
ರೀ ಏನು ಅಂದರೆ ತಪ್ಪಾಗುತ್ತೆ ರೀ, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ ರೀ. ಆ ದೆವ್ವ ಬಂದು ಕಾಟ ಕೊಡ್ತಾ ಇರೋದಕ್ಕೋಸ್ಕರ ನಾವೀಗ ಮಾಡಿದ್ದೆ ಅಷ್ಟೇ ರೀ.
ನೋಡು, ಅದೆಲ್ಲ ಕತೆ ಬೇಕಾಗಿಲ್ಲ. ನಡೀರಿ ಆಚೆಗೆ ಇಬ್ರು. ಒಂದು ತಿಂಗಳು ಈ ಮನೆಗೆ ಬರಂಗಿಲ್ಲ ನೀನು, ಬರ್ಕೂಡ್ದು ನೀನು.
ನಾನು ಎಲ್ಲಿ ಹೋಗಿರ್ಲಿ ರೀ?
ಎಲ್ಲಾದ್ರೂ ಇರು, ಯಾವುದಾದ್ರೂ ದೇವಸ್ಥಾನ ತವಾದ್ರೂ ಇರು, ಹಂಗಾದ್ರೂ ಬುದ್ಧಿ ಬರ್ತೈತೆ ನಿಂಗ.
ನನ್ನ ಮಾತು ಕೇಳಂದ್ರೆ?
ಮುಚ್ಚಬೇಕು ಬಾಯಿ. ಯಾರನ್ನೋ ಗುರ್ತು ಪರಿಚಯ ಇಲ್ದವ್ರನ್ನೆಲ್ಲ ಮನೆಗೆ ಕರ್ಕೊಂಬತ್ತೀಯಾ?
ಅಪ್ಪ ಇಲ್ಲಪ್ಪ, ದೇವ್ರನಿಗೂ ದೆವ್ವ ಬಂದಿತ್ತಪ್ಪ.
ಎಲ್ಲಿ ದೆವ್ವ? ಎಲ್ಲಿ ದೆವ್ವ?
ಅದು ರಾತ್ರಿ ಹೊತ್ತು ಬರ್ತದಪ್ಪ.
ನಡೀರಿ ಆಚೆಗೆ, ನಡಿಬೇಕು ಆಚೆಗೆ.
ನಡಿಯೇ, ನಿಮ್ಮ ಅಪ್ಪನಿಗೆ ಇಷ್ಟಿರುವಾಗ ನಮ್ಗೆ ಎಷ್ಟಿರ್ಬೇಡ. ನಡಿಯೇ, ನಿಮ್ಮ ಮನೆಗೆ ಹೋಗೋಣ. ಅದು ನಿಮ್ಮ ಮನೆ ಅಲ್ಲ, ನನ್ನ ಮನೆ. ನಡಿಯೇ, ಅಲ್ಲೇ ಇರೋಣ. ಅದು ಯಾವಾಗ ಬಂದು ಕೂಗ್ತಾನೆ ಕೂಗ್ಲೆ. ನಾವೇನು ಬೇಕಾಗೆ ಮಾಡಿದ್ರೇನೆ? ಏನೋ ನಮ್ಮ ಮನೆಗೆ ಎಲ್ಲರೂ ಚೆನ್ನಾಗಿರ್ಲಿ, ದೆವ್ವ ಹಿಂಗೆ ಕಾಟ ಕೊಡ್ತದಲ್ಲ ಅಂತ ಮಾಡಿತ್ತಾನೆ. ನೋಡಿ ನಿಮ್ಮ ಅಪ್ಪನ ಹೆಂಗೆ ಮಾತಾಡ್ತಾನೆ. ಅಪ್ಪ ತಪ್ಪಾಯ್ತಪ್ಪ.
ತಪ್ಪಾಯ್ತು ಅಂದ್ರೂ ಇಲ್ಲ, ನೆಪ್ಪಾಯ್ತು ಅಂದ್ರೂ ಇಲ್ಲ, ನಡಿಬೇಕು ಆಚೆಗೆ. ಒಂದು ತಿಂಗಳು ನಿಮ್ಮಿಬ್ಬರು ಮನೆಯಿಂದ ಆಚೆಗೆ ಹಾಕಿದ್ದೀನಿ.
ನಡಿಯೇ, ಇಷ್ಟು ಅನ್ಸ್ಕೊಂಡು ಇಲ್ಲೇ ಇರ್ಬೇಕೇನೆ ನಾವು? ನಡಿಯೇ.
ಇಷ್ಟು ದುಡ್ಡು ಎಷ್ಟು ಒಡವೆ ಅನ್ಯಾಯವಾಗಿ ಇಕ್ಕೊಂಬಿಟ್ರಲ್ಲ. ಹಾಂ,
ನಾವು ಅದಕ್ಕೆ ಹೇಳ್ತಾ ಇದ್ರಲ್ಲ ರೀ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ.
ಬಾಯಿ ಮುಚ್ಚಬೇಕು.
ನಡಿ ಆಚೆ.
ಏ ನಡಿಯೇ ನಡಿಯೇ, ಇಷ್ಟೆಲ್ಲ ಅನ್ಸ್ಕೊಂಡು ನಾವು ಇಲ್ಲಿರ್ಬೇಕು. ನಡಿಯೇ, ಬರ್ತಾನೆ ನಡಿಯೇ. ಒಂದಲ್ಲ ಒಂದು ದಿವಸ ನಾನು ಕೂಗಕ್ಕೆ, ಅವಾಗ ಹೇಳ್ತೀನಿ.
ಕಲಿಬೇಕು ಬುದ್ಧಿ, ದುರಂಕಾರ ಜಾಸ್ತಿ. ಹಲೋ, ಹಾಂ ಹೇಳಪ್ಪ, ಎಲ್ಲಿದ್ಯಪ್ಪ? ನಾನು ಇಲ್ಲೇ ಇದ್ದೀನಿ. ಯಾಕಪ್ಪ? ಬಾಪ್ಪ ಮನೆಗೆ, ಚೈತನ್ಯನ ಕರ್ಕೊಂಡು. ಯಾಕಪ್ಪ, ಇನ್ನೂ 2 ದಿವಸ ಇರೋಣ ಅನ್ಕೊಂಡಿದ್ದೆ. ಎಲ್ಲಪ್ಪ ಇರೋದು? ನಿಮ್ಮ ಅಮ್ಮನೂ ನಿಮ್ಮ ಅಕ್ಕನೂ ಸೇರಿ ಅವ್ನು ಯಾವನ ಸ್ವಾಮೀಜಿ ಅಂತೆ, ಅವನ್ನ ಕರ್ಕೊಂಬಂದವ್ರೆ. ಅವನ ಮನೆಗಿಂದೆಲ್ಲ ದೋಚ್ಕೊಂಡು ಎತ್ಕೊಂಡು ಓಡೋಗವನೆ. ಮನೆಗೆ 1 ರೂಪಾಯಿ ಇಲ್ಲ, ಒಂದು ಒಡವೆ ಇಲ್ಲ. ಏನಪ್ಪ ಹೇಳ್ತಾ ಇದೀಯಾ? ಹ್ಞೂನಪ್ಪ. ಅಪ್ಪ, ಯಾವುದಕ್ಕೂ ಒಂದು ಕಂಪ್ಲೇಂಟ್ ಕೊಡ್ಸಪ್ಪ. ಏನಕ್ಕಪ್ಪ ಕಂಪ್ಲೇಂಟ್ ಕೊಡೋದು? ಏನಕ್ಕೆ? ಅವ್ನಿಗೆ ಎಲ್ಲೋಡೋದ್ನೋ, ಯಾವ ಊರೋನೋ, ಎತ್ತೋದ್ನೋ ಯಾರು ತಿಳಿದು? ಹಾಂ, ಇವಾಗ ಒಂಥರ ವೇಷ ಹಾಕೊಂಬತ್ತಾರೆ, ಆಚೆಗೋದ್ಮೇಲೆ ಒಂಥರ ವೇಷ ಹಾಕೊಂತಾರೆ ಅವರು. ಅವರೆಲ್ಲ ಭಿಕ್ಷೆ ಬೇಡೋರು ಅವರು. ತಕೊಂಬಂದ್ಬಿಟ್ಟು ಮನೆಯೊಳಗೆಲ್ಲ ಎಜುಕೇಟೆಡ್ ಇರೋದು, ಹೋಗಿ ಮಾಟ ಮಂತ್ರ ಅಂತ ನಂಬ್ತೀರ ಅಂತಂದ್ರೆ ಅವರೇ ನೆಗೆಯಲ್ಲ? ನೆಗೆಯಲ್ಲೇನಪ್ಪ? ಒಬ್ಬ ಡಾಕ್ಟ್ರ್ ಮನೆಗೆ ಮಾಟ ಮಂತ್ರ ಮಾಡಿಸ್ತಾವ್ರೆ ಅಂದ್ರೆ ಜನ ನೆಗಿತಾರೆ. ಇವಾಗಿನ ಕಾಲದಾಗೂ ಇದನ್ನೆಲ್ಲ ನಂಬ್ತಾರ ಅಂತ. ಏನೇನು ಕೆಲಸ ಮಾಡ್ತಾರಪ್ಪ ಇವರಿಬ್ರು? ಹಾಂ, ಆಚೆಗೆ ಹಾಕಿದ್ದೀನಿ ಮನೆಯಿಂದ ಇಬ್ರು. ಅಯ್ಯೋ, ಅವನು ಕಳ್ತನ ಮಾಡ್ಕೊಂಡೋಗಿದ್ದಕ್ಕೆ ಇವ್ರೇನಪ್ಪ ಮಾಡಿದ್ರು? ಒಂದು ಸ್ವಲ್ಪ ದಿವಸ ದುರಂಕಾರ ಕಮ್ಮಿ ಆಗಲಿ ಸುಮ್ಮನೆರು. ಅವ್ರ ಅಮ್ಮನಿದ್ರೆ ಇಲ್ಲ ಮನೆಯಲ್ಲೇ ತಿಕ್ಕಾಣೆ ಹಾಕ್ಬಿಟ್ಟಾಳ ನಿಮ್ಮ ಅಕ್ಕನು. ಅಮ್ಮನ್ಗೂ ಮಗಳಿಗೂ ಕೂತ್ಕೊಂಡಿದ್ದಾವೆ, ಯೋಚನೆ ಮಾಡೋದೇ, ಅದು ಮಾಡೋಣ ಇದು ಮಾಡೋಣ, ಬರೀ ಕೆಟ್ಟ ಆಲೋಚನೆಗಳೇ, ಒಂದು ಒಳ್ಳೆ ಆಲೋಚನೆ ಇಲ್ಲ. ಒಂದೆರಡು ದಿವಸ ಮನೆಯಿಂದ ಆಚೆ ಇದ್ರೆ ಬುದ್ಧಿ ಬರ್ತೈತೆ. ನಾನು ಸರಿ ಮನೆ ಬೀಗ ಹಾಕೊಂಡು ಹಾಸ್ಪಿಟ್ಲಲ್ಲಿ ಇರ್ತೀನಿ, ನೀವು ಹಾಸ್ಪಿಟ್ಲ್ ಹತ್ರಕ್ಕೆ ಬಂದು ಬೀಗ ಇಸ್ಕೊಂಡು ಬಂದು ಮನೆ ಸೇರ್ಕೊಳ್ರಿ. ಹ್ಞೂ ಸರಿನಪ್ಪ, ಆಯಿತು. ಸರಿ ಬೇಗ ಬನ್ನಿರಿ. ಎಂತೆಂಥ ಕೆಲಸ ಮಾಡ್ತಾರೆ ನೋಡು. ಹೇ, ಮನೆಗೆ ಗಂಡಸ್ರು ತಂದಾಕ್ತಾರಪ್ಪ, ನಮ್ಮ ಪಾಡಕ್ಕೆ ನಾವು ಸುಮ್ಮನೆ ಇರೋಣ ಅನ್ನೋದೇ ಇಲ್ಲ. ಯಾರನ್ನಂದ್ರೆ ಅವ್ರನ್ನ ಕರ್ಕೊಂಬರೋದು. ನೋಡಿ ಇವಾಗ ಹೋಯ್ತು ಮನೆಗೆ ಇದ್ದಿದ್ದು ಒಡವೆ ದುಡ್ಡು ಎಲ್ಲ ಹೋಯ್ತು. ಅಷ್ಟೋ ಇಷ್ಟೋ ಒಡವೆ ಅಷ್ಟೋ ಇಷ್ಟೋ ದುಡ್ಡು ಇಕ್ಕಿದ್ದಕ್ಕೆ ಉಳ್ಕಂತು. ಎಲ್ಲ ತೊಗೊಂಡೋಗಿ ಬ್ಯಾಂಕಾಗಿ ಇಕ್ಕಿದ್ದಕ್ಕೆ ಸರಿ ಹೋಯ್ತು. ಇಲ್ಲ ಅಂದಿದ್ರೆ ಅದನ್ನೂ ದೋಚ್ಕೊಂಡೋಗ್ರೇನು. ಓ, ಯಾವಾಗ ಈ ಹೆಂಗ್ಸ್ರಿಗೆ ಬುದ್ಧಿ ಬರ್ತಿದ್ವೋ ಅದೇನು ಕತೆನೋ, ತಲೆ ನೋವು.
ರೀ.
ಇನ್ನೂ ಇಲ್ಲ ಬಿದ್ದಿದ್ಯಾ?
ರೀ, ನಂದು ತಪ್ಪಾಯ್ತು ರೀ. ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ ರೀ. ನೀವು ಒಂದೇ ಒಂದ್ಸತಿ ನನಗೆ ಕ್ಷಮಿಸ್ಬಿಡ್ರಿ. ನಿಮ್ಮ ಕಾಲ್ಗಾದ್ರೂ ಬೀಳ್ತೀನಿ.
ಮನೆಯಿಂದ ಮಾನವಾಗ ಆಚೆಗೆ ನಡಿ, ಇಲ್ಲ ಅಂತಂದ್ರೆ ಕತ್ತಿ ಹಿಡ್ದು ನೆಡ್ತೀನಿ ಆಚೆಗೆ.
ನಾನೇನು ಬೇಕಂತ ಮಾಡ್ದ? ಅವನೇ ಕಳ್ತನ ಮಾಡ್ಕೊಂಡು ಹೋಗಿರೋದು.
ನಡಿ ಅಂತಂದ್ರೆ ಸುಮ್ಮನೆ ಮಾತಾಡ್ತಾ ಇದೀಯಾ?
ರೀ.
ಮಾತಾಡ್ಕೂಡ್ದು, ನಡಿ ನಡಿ.
ನಡಿಯ, ಬತ್ತ ನಡಿ, ನಾನು ಹುಡ್ಕೊಂಡು ಅವಾಗ ಹೇಳ್ತೀನಿ ನಡಿ.
ಮುಂದುವರಿಯುವುದು.